ಹಾಯ್ ಫ್ರೆಂಡ್ಸ್, ಎಲ್ರಿಗೂ SSUK cartoon Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸಣ್ಣ ಪಟ್ಟಣದಲ್ಲಿ ಇಬ್ಬರು ದಂಪತಿಗಳು ವಾಸ ಆಗಿರ್ತಾರೆ. ಸೊ ಅವ್ರದ ಮಸ್ತ್ ಮಸ್ತಾಗಿರ್ತಕ್ಕಂತಹ ಮಜೇದಾರ್ ಕಥೆಯನ್ನು ನೋಡೋಣ ಬನ್ನಿ. ಅವ್ರ ಹೆಸರು ಸುಜಾತ, ಸುಬ್ರಾಯ್.
ಏ, ನಾ ಆಫೀಸ್ಗೆ ಹೋಗಿ ಬರ್ತೀನಿ.
ಆಯ್ತು, ಹೋಗಿ ಬರ್ರಿ.
ಹಿಂಗೆ ಸುಜಾತನ ಗಂಡ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವರಿಬ್ಬರು ಭಾಳ ಸಂತೋಷವಾಗಿರ್ತಾರೆ. ತಮಾಷೆ ಮಾಡ್ಕೊಂತ ನಗ್ತಾ ಜೀವನವನ್ನು ಕಳೀತಾ ಇರ್ತಾರೆ. ಅವನ ಹೆಂಡತಿ ಮನೆಯಲ್ಲಿ ಕೆಲಸ ಮಾಡೋಳಾಗಿರ್ತಾಳೆ. ಇಬ್ಬರು ಭಾಳಷ್ಟು ಖುಷಿಯಾಗಿರ್ತಾರೆ. ಇವ್ರ ಮಧ್ಯೆ ಖುಷಿಗೆ ಕೊರತೆನೇ ಇರೋದಿಲ್ಲ. ತಮಾಷೆ ಮಾಡ್ತಾ, ಜೋಕ್ ಮಾಡ್ತಾ. ಆದ್ರೆ ಒಂದು ದಿನ ಒಂದೇ ಒಂದು ಸಣ್ಣ ಮಾತಿಗೋಸ್ಕರ ಇವ್ರ ಮಧ್ಯೆ ಒಂದು ಕಹಾನಿ ಶುರುವಾಗ್ತದೆ. ಅದೇನು ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಒಂದು ಮಾತು ಇಬ್ಬರು ಮಧ್ಯೆ ಮಸ್ತ್ ಮಜಾನೇ ಸೃಷ್ಟಿ ಮಾಡುತ್ತೆ.
ಇವ್ರು ಬರೋದು ಎಷ್ಟೊತ್ತೇನ, ಆರಾಮ್ ಕುತ್ಕೊಂಡು ಟಿವಿ ನೋಡ್ತಾ ಚಹಾ ಕುಡಿಯೋಣ. ಎಲ್ಲ ಕೆಲಸ ಮುಗ್ದದ. ಬಂದ್ರಂತ ಕಾಣ್ತದೆ.
ಓಯ್ ಹೆಂಡ್ತಿ, ಇಲ್ಲಿ ನಾ ಬಂದಿದ್ದೇನೆ ನೋಡು.
ಹೇಳ್ರಿ.
ಇವತ್ತು ನಂಗೆ ಆಫೀಸಲ್ಲಿ ಭಾಳ ಕೆಲಸ ಇತ್ತು, ಫುಲ್ ಸುಸ್ತಾಗಿ ಹೋಗಿದ್ದೀನಿ.
ಅದಕ್ಕೆ?
ಅದಕ್ಕೆ ನೀ ಏನಾದರೂ ನನಗೋಸ್ಕರ ಸ್ಪೆಷಲ್ ಮಾಡಿರ್ತೀಯೇನೋ, ಮಾಡಿ ಏನು ಹೇಳು.
ಹಾಂ, ಬಹಳ ಕೆಲಸ ಮಾಡಿದ್ದೀನಿ ಮನೇದು. ಮನೆಯಲ್ಲೆಲ್ಲ ಸ್ವಚ್ಛವಾಗಿ ಇಟ್ಟಿದ್ದೀನಿ. ಅಡುಗೆ ಮನೆಯಲ್ಲೆಲ್ಲ ಅಡುಗೆ ಮುಗಿಸಿ, ಪಾತ್ರೆ ತೊಳೆದು, ಎಲ್ಲ ಗುಡಿಸಿ ಕ್ಲೀನಾಗಿಟ್ಟೀನಿ. ಇಷ್ಟೆಲ್ಲ ಮಾಡೇನಿ. ನೀನು ನನಗೆ ಆಫೀಸ್ಗೆ ಹೋದ ಕೂಡಲೇ ಈಕಿ ಆರಾಮ್ ಟಿವಿ ಮುಂದೆ ಕೂತ್ಕೊಂಡು ಇಡೀ ದಿನ ಟೈಮ್ ಕಳೀತಾಳ ಅಂದ್ಕೊಂಡಿರೇನು?
ಓಕೆ ಓಕೆ, ಸರಿ ಆಯಿತು ಅದೆಲ್ಲ. ಹಾಗಾದ್ರೆ ಈ ಚಾ ಆ ಎಲ್ಲ ಸಾಫ್ ಸಫಾಯಿ ಮಾಡಿದ್ರದ್ದು ಒಂದು ಭಾಗ ಏನು?
ಹೌದು ಹೌದು ನೋಡ್ರಿ, ಅದೆಲ್ಲದರ ಭಾಗ ಈ ಚಾನ. ಇದನ್ನು ನೀವು ಮುಖಕ್ಕೆ ಚೆಲ್ಲೋದಕ್ಕಿಂತ ಮೊದಲೇ ಇದನ್ನೂ ಎಲ್ಲ ಸಾಫ್ ಸಫಾಯಿ ಮಾಡಿಬಿಡ್ತೇನೆ.
ಅಲ್ಲ, ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೇನೆ, ಯಾಕೋ ಈಕಿ ಬದ್ಲಾಂಗ್ ಅದಾಳ. ಇದ್ರ ಈ ವಿಚಾರ ಎಲ್ಲ ಬದಲಾಗ್ಯವಲ್ಲ. ಈಕಿ ಮೊದ್ಲಿನಂಗಿಲ್ಲ, ಮೊದ್ಲಿನಂಗೆ ಜಾಸ್ತಿ ಖುಷಿನೂ ಇಲ್ಲ, ಏನೂ ಇಲ್ಲ. ಒಂಥರ ವಿಚಿತ್ರ ಆಡ್ತಾಳಪ್ಪ, ಎಂತ ಆತು ಅಂತ. ಮೊದ್ಲು ಹಿಂಗಿರ್ಲಿಲ್ಲ. ಈಕಿ ಮನಸ್ಸನ್ನು ಬಹಳ ಚಂಚಲ ಆಗೈತಿ. ಇದು ಸರಿಯಾಗಕ್ಕೆ ನಾ ಏನಾದರೂ ರೊಮ್ಯಾಂಟಿಕ್ಕಾಗಿ ವಿಚಾರ ಮಾಡಬೇಕು. ಏನಾದರೂ ಮಾಡಿ ಈಕಿ ಮೂಡ್ ಸರಿ ಮಾಡಬೇಕು. ಇರಲಿ ಇರಲಿ.
ಏನು ವಿಚಾರ ಮಾಡ್ತಿದ್ದೀರಿ? ಈಕಿ ಹುಚ್ಚಿಡಿತು ಅಂತನಾ?
ಏನಿಲ್ಲ ಸುಜಾತ, ಇವತ್ತು ನಾವು ಸಂಜೆ ಊಟಕ್ಕೆ ಹೊರಗೆ ಹೋಗೋನು.
ಏನಂದ್ರಿ? ಊಟಕ್ಕೆ ಹೊರಗೆ ಹೋಗೋದಾ? ಅಯ್ಯಪ್ಪ, ಅದೆಲ್ಲ ಆಗಲ್ಲ. ನೀವು ಹೊರಗೆ ಹೋಗೋಕೆ ಒಂದು ನೆಪ ಹುಡುಕ್ಬೇಡ್ರಿ. ಹೊರಗೆ ಹೋಗೋದು, ಏನೇನೋ ತಿನ್ನೋದು, ದುಡ್ಡು ಖರ್ಚು ಮಾಡೋದು, ಸಮಯ ಹಾಳು ಮಾಡೋದು, ಇದೆಲ್ಲ ಬೇಡ.
ಮನಃಶಾಂತಿನ ಉಳಿತಿಲ್ಲ, ಗೊತ್ತೇನು ನಿಮಗೆ?
ಅಲ್ಲಲ್ಲಿ ಆದ್ರೆ ನೀನೇ ಹೇಳ್ತಿದ್ದಲ್ಲ, ಏನಾದರೂ ಹೊಸದು ಮಾಡ್ತಿರ್ರಿ, ರೊಮ್ಯಾಂಟಿಕ್ ಆಗಿರ್ರಿ ಅಂತ ಹೇಳಿ. ಅದಕ್ಕೆ ಹೊರಗೆ ಹೋಗೋಣ ಅಂದೆ.
ಇಲ್ಲ ಇಲ್ಲ, ಬಿಲ್ಕುಲ್ ಬೇಡ. ನೀವಿಲ್ಲೇ ಮನೆಯಲ್ಲೇ ಕೂತ್ಕೊಂಡು ನನ್ನ ಜೊತೆ ಕೂತ್ಕೊಂಡು ಮತ್ತೊಂದು ಲೋಟ ಚಹಾ ಕುಡೀರಿ ಸಾಕು.
ಹಾಗಾದ್ರೆ ನೀನೇ ಹೇಳ್ಬಿಡು, ನಾನು ಏನು ಮಾಡಲಿ? ನಿನ್ನ ಖುಷಿಗೋಸ್ಕರ ನಾನು ಏನೆಲ್ಲ ಮಾಡೋಕ್ಕೆ ತಯಾರಿದ್ದೀನಿ, ಏನೆಲ್ಲ ಮಾಡಿಲ್ಲ. ಅಲ್ಲ, ಮೊದಲು ಯಾವಾಗೂ ಹಿಂಗೆ ಮಾಡ್ತಿದ್ದಿಲ್ಲ, ನನಗೆ ಅದೇ ವಿಚಿತ್ರ ಆಗ್ತಿದೆ. ಯಾವಾಗಲೂ ರೊಮ್ಯಾಂಟಿಕ್ ಆಗಿರಿ, ಹಾಂಗಿರಿ, ಹಿಂಗಿರಿ, ಖುಷಿಯಾಗಿರಿ, ಏನಾದರೂ ಹೊಸದು ಮಾಡ್ತಾರೆ ಇದಂತಿಲ್ಲ. ಆದ್ರೆ ಈಕಿ ನೋಡ್ತಾ ಇದ್ದರೆ ಈಕಿ ನನಗೆ ಏನೋ ಸರ್ಪ್ರೈಸ್ ಕೊಡೋಕೆ ತಯಾರಿ ಮಾಡ್ಕೊಂಡಾಳ, ಮತ್ತೆ ಅದಕ್ಕೆ ನಾಟಕ ಮಾಡ್ತಿರ್ಬೇಕು. ಇಲ್ಲ, ನಾನೇ ಏನಾದರೂ ಸರ್ಪ್ರೈಸ್ ಕೊಟ್ಟರು ಖುಷಿ ಕೊಡ. ಇಲ್ಲೇ ನೀನೇ ಹೇಳ್ಬಿಡು, ಈಗ ನಾ ಏನು ಮಾಡ್ಬೇಕು? ನಿನಗೋಸ್ಕರ ಗುಲಾಬಿ ಹೂವಿನ ಗುಚ್ಛ ತಂದು ಕೊಡ್ಲಾ?
ಓ, ಅದು ಸರಿ. ನೀನು ನನಗೋಸ್ಕರ ಏನೋ ಗುಲಾಬಿ ಹೂ ತಂದು ಕೊಡ್ತಿ, ಆದ್ರೆ ಅದನ್ನು ನಮ್ಮ ಅಮ್ಮಗೆ ಕಳಿಸ್ಕೊಡೋರು ಯಾರು? ನೀವು ಕಳಿಸ್ಕೊಡ್ತೀರೇನು?
ಹಾಂ, ಏನು ಹೇಳ್ತಿದ್ದೀ ನೀನು?
ಹಾಗಾದ್ರೆ ಸರಿ ಬಿಡ್ರಿ, ನಿಮಗೇನು ಹೇಳೋದು. ನೀವು ಕೂತ್ಕೊಂಡು ಚಹಾ ಕುಡಿತೀರಿ, ಮತ್ತು ನಾವು ವಾಪಸ್ TV ನೋಡ್ಕೊತ ಕೂತಿರ್ತೇನೆ ನನ್ನ ಪಾಡಿಗೆ ನಾನು. ಹತ್ರ ವಾದ ಮಾಡಿ ಏನು ಉಪಯೋಗ ಇಲ್ಲ.
ಈ ಹೆಂಗಸ್ರನ್ನ ಅರ್ಥ ಮಾಡ್ಕೊಳ್ಳೋದ್ರು ಹ್ಯಾಂಗಪ್ಪ? ಇದನ್ನೇ ಚಹಾ ಕುಡ್ಕೊಂತ ಸುಮ್ಮ ಕುಂದ್ರೋದು ಚಲೋ ಏನೋ. ಈ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋದು ಒಂದು ಕಲೆ, ಅದನ್ನು ಹ್ಯಾಂಗೆ ತಿಳ್ಕೊಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನೋಡ್ರಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋ ಕಲೆ ಗೊತ್ತಿದ್ರೆ ಸ್ವಲ್ಪ ಹೇಳ್ರಿ.
ಫ್ರೆಂಡ್ಸ್, ಇಷ್ಟ ಆಯಿತಾ ಇವ್ರ ವಿಚಿತ್ರ ಕಾಮಿಡಿ? ಹೆಂಡತಿನ ಹೇಗೆ ಅಂತ ಗಂಡನಿಗೆ ಅರ್ಥ ಮಾಡ್ಕೊಳ್ಳೋಕೆ ಆಗುತ್ತಿಲ್ಲ. ಸೊ ಈ ವಿಡಿಯೋದಲ್ಲಿ ಇರೋ ಅಂಶ ಏನು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಆದವರು ಯಾವಾಗಲೂ ಜಗಳ ಮಾಡ್ತಾ, ಕೋಪ ತಾಪಗಳನ್ನು ಮಾಡ್ಕೊಳ್ತಾ, ಮಜಾಕ್ ಮಾಡ್ತಾ, ರೊಮ್ಯಾಂಟಿಕ್ ಆಗಿ ಎಲ್ಲವನ್ನ ಸೇರಿಸ್ಕೊಂಡು ಜೊತೆಯಾಗಿರಬೇಕು. ಒಬ್ಬರು ಮತ್ತೊಬ್ಬರನ್ನು ಖುಷಿಯಾಗಿಡ್ತಾ, ಸಣ್ಣ ಸಣ್ಣ ವಿಚಾರದಲ್ಲೂ ಖುಷಿಯನ್ನು ಪಡ್ತಾ ಸುಖ ಜೀವನವನ್ನು ಸಾಗಿಸಬೇಕು ಅನ್ನೋದೇ ನಾವಿದ್ರಲ್ಲಿ ತಿಳಿಸೋ ಪ್ರಯತ್ನ ಮಾಡಿದ್ದು. ಸೊ ಎಲ್ಲರಿಗೂ ಧನ್ಯವಾದಗಳು.